ಶಿವನೇ.
ಶಿವನೇ ಬಸವ ಬಸವ ಶಿವನೇ.
ಶಿವನೇ ಬಸವ ಬಸವ ಶಿವನೇ.
ಶಿವನೇ ಬಸವ ಬಸವ ಶಿವನೇ.
ಶಿವನೇ ಬಸವ ಬಸವ ಶಿವನೇ.
ಸಾಂಬ ಸದಾ ಶಿವ ಸಾಂಬ ಸದಾ ಶಿವ.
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 ಜೈ ಮಂಗಲಂ ಜೈ ನಮ ಪಾರ್ವತೇಶ್ವರ ಮಹಾದೇವ.
ಜೈ ನಮ ಪಾರ್ವತೇಶ್ವರ ಮಹಾದೇವ.
ರಾಜಾಧಿರಾಜ ಶ್ರೀ ಸದ್ಗುರುನಾಥ
ಸಂಗಮೇಶ್ವರ ಮಹಾರಾಜ್ ಕಿ ಜೈ.
ಹಲವು ಮಾತೇನು, ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದ ಸದಾ ಸ್ಮರಣೀಯರಾದ ಎನ್ನ ಸದ್ಗುರುವ ಅಡೆದಾವರಲ್ಲಿ ಅನಂತ ಶಿರಸಾಷ್ಟಾಂಗ ನಮಸ್ಕಾರೂಪ ಮಂಗಲವನ್ನ ಮಾಡಿ ಎನ್ನ ಆರಾಧ್ಯ ದೈವ ಸದ್ಗುರು ಶ್ರೀ ಶಿವಾನಂದರನ್ನ ಶ್ರೀ ಸಿದ್ಧಾರೂಢರನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿರುವ ಮಹಾಮಾನವತವಾದಿ ವಿಶ್ವಗುರು ಬಸವಣ್ಣವರನ್ನೇ ಮೊದಲು ಮಾಡಿಕೊಂಡು ಸಮಸ್ತ ಶಿವಶರಣರ ವೀರವಿರಾಗಿನಿ ವೈರಾಗ್ಯದ ಖನಿ ತತ್ವ ಶಿಖಾಮಣಿ ಅಕ್ಕನನ್ನ ಮೊದಲುಗೊಂಡು ಸಮಸ್ತ ಶಿವಶರಣೀಯರನ್ನೇ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ ಕ್ಷೇತ್ರದ ಅಡೆದೇವತೆಯಾದ ಸಮರ್ಥ ಸದ್ಗುರು ಶ್ರೀ ಸಂಗಮೇಶ್ವರನ ಅಡೆದಾವರೆಗಳಿಗೂ ಭೀಮಾನಂದ ಪೂಜ್ಯರಿಗೂ ಶಿವಪುತ್ರೇಶ್ವರರಿಗೂ ಅನಂತ ಶತಶಿರವಾಗಿ ಸಮಸ್ತ ಇಂಚಿಗೆರೆ ಸಂಪ್ರದಾಯಕ್ಕೂ ತ್ರಿಕರಣಪೂರ್ವಕವಾಗಿ ಅಭಿವಂದಿಸಿ ಸಮರ್ಥ ಶ್ರೀ ರಾಮದಾಸರನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಶ್ರೀಮನ್ ನಿಜಗುಣ ಶಿವಯೋಗಿಗಳನ್ನೇ ಮೊದಲು ಮಾಡಿಕೊಂಡು ಆದಿ ಜಗದ್ಗುರು ಶ್ರೀ ಶಂಕರಾಚಾರ್ಯ ಪರ್ಯಂತರವಾಗಿ ಸಮಸ್ತ ದಾರ್ಶನಿಕರನ್ನ, ತತ್ವಜ್ಞಾನಿಗಳನ್ನ, ಋಷಿ ಮುನಿಗಳನ್ನ ಆದಿ ಜಗದ್ಗುರು ಶ್ರೀ ಶಂಕರಾಚಾರ್ಯರನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ ಈ ಒಂದು ಶ್ರಾವಣ ಮುಕ್ತಾಯದ ಮಹಾಮಂಗಲ ಕಾರ್ಯಕ್ರಮ ಇಲ್ಲಿಯ ಪರ್ಯಂತರವಾಗಿ ನಮ್ಮ ನಿಮ್ಮೆಲ್ಲರಿಗೆ ದಾಸಬೋಧ ಪಾರಾಯಣವನ್ನು ಮಾಡಿರತಕ್ಕಂತಹ ಶರಣರಿಗೂ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಯನ್ನು ಅರ್ಪಿಸಿ ಪುಣ್ಯಾತ್ಮರೇ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಪ್ರವೇಶರಾಗೋಣ. ಈ ಒಂದು ತಿಂಗಳ ಪರ್ಯಂತರವಾಗಿ ಶ್ರಾವಣ ಮಾಸದ ನಿಮಿತ್ತವಾಗಿ ನಾವು ನೀವೆಲ್ಲರೂ ಆಧ್ಯಾತ್ಮದ ಚಿಂತನವನ್ನೇ ಮಾಡ್ತಾ ಬಂದಿದ್ದೀವಿ. ಯಾಕಂದ್ರೆ ಪರಮಾತ್ಮನ ಜ್ಞಾನ ನಮಗಾಗಬೇಕಾಗ್ಯದ. ಇವತ್ತಿನ ವಿಷಯ ಅದ ವಿಮಲ ಬ್ರಹ್ಮ ನಿರೂಪಣೆ. ಅಂದ್ರೆ ಏನು, ನಾವು ಏನೆಲ್ಲ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ ಮನುಷ್ಯ ಜನ್ಮಕ್ಕೆ ಬಂದ, ಆದರೂ ಸಹಿತ ನಾವು ಎದಕ್ಕೆ ಪ್ರಯತ್ನ ಮಾಡೋಲ್ಲ ಅಂದ್ರೆ ಆ ಭಗವಂತನ ಕೃಪೆಗೆ ಪ್ರಯತ್ನ ಅನ್ನತಕ್ಕಂಥದ್ದು ಮಾಡಬಾರದು. ಅದಕ್ಕಾಗಿ ಜ್ಞಾನಿಗಳ ಅವತಾರ, ಮಹಾತ್ಮರ ಅವತಾರ ಯಾವುದಕ್ಕೋಸ್ಕರವಾಗಿ ಆಗ್ಯದ ಅಂದ್ರೆ, ನೀವಾದರೂ ಸಹಿತ ನಾವು ಉಂಡಿರತಕ್ಕಂತ ಸತ್ಯದ ಅನುಭವವನ್ನ ನೀವಾದರೂ ಸಹಿತ ಸ್ವೀಕಾರ ಮಾಡ್ರಿ. ಯಾಕಂದ್ರೆ ಈ ಮನುಷ್ಯ ಜನ್ಮ ಪುನಃ ಪುನಃ ಬರುವುದಿಲ್ಲ. ಇದೇನೋ ಮನುಷ್ಯ ಜನ್ಮ ಅನ್ನತಕ್ಕಂಥದ್ದು ಬಂದದ. ಈ ಜನ್ಮದಲ್ಲಿ ನಾವು ಏನ್ ಮಾಡ್ಕೋಬೇಕಾಗ್ಯದ್ರಿ? ಪರಮಾತ್ಮನ ಕೃಪೆಯನ್ನ ಪಡೆದುಕೊಳ್ಳಬೇಕಾಗ್ಯದ. ಯಾಕಂದ್ರೆ ಇದು ಹಗಲೆಲ್ಲ ಬರತಕ್ಕಂತ ಜನ್ಮ ಅಲ್ಲ. ಜಂತೂನಾಂ ನರಜನ್ಮ ದುರ್ಲಭ ಅಂತ ಹೇಳ್ತಾ ಇದ್ದಾರೆ. 84 ಲಕ್ಷ ಜೀವರಾಶಿಗಳಲ್ಲಿ ಮನುಷ್ಯ ಜನ್ಮ ಅನ್ನತಕ್ಕಂಥದ್ದು ಬಹಳ ಶ್ರೇಷ್ಠದ. ಆ ಶ್ರೇಷ್ಠತೆಯನ್ನ ಮಾಡ್ಕೋಬೇಕಾಗಿತ್ತಂದ್ರೆ ನಾವು ಏನ್ ಮಾಡ್ಬೇಕಾಗ್ಯದ ರೀ? ಪರಮಾತ್ಮನ ಕೃಪೆಯನ್ನ ಹೊಂದಬೇಕಾಗ್ಯದ. ಎಲ್ಲಿ ಪರ್ಯಂತರವಾಗಿ ಪರಮಾತ್ಮನ ಜ್ಞಾನ ನಮಗಾಗುವುದಿಲ್ಲ, ಅಲ್ಲಿ ಪರ್ಯಂತರವಾಗಿ ನಾವು ಏನ್ ಮಾಡ್ಬೇಕಾಗ್ಯದ ರೀ? ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನೇ ಜಠರೇ ಶಯನಂ ಯ ಸಂಸಾರೇ ಖಲು ದುಸ್ತಾರೆ ಕೃಪಯಾ ಪಾರೆ ಪಾಹಿ ಮುರಾರೆ ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ. ಬೈತಾ ಇದಾರೆ ಮಹಾತ್ಮರು, ಏ ಮೂಢಮತಿಯಾಗಿರತಕ್ಕಂತ ಮನುಷ್ಯನೇ, ನೀ ಏನ್ ಮಾಡ್ಬೇಡ, ಈ ಮನುಷ್ಯ ಜನ್ಮಕ್ಕೆ ಬಂದ ಪರಮಾತ್ಮನ ಕೃಪೆಯನ್ನ ಹೊಂದಲಿಲ್ಲ, ಪರಮಾತ್ಮನ ಜ್ಞಾನವನ್ನ ನೀ ಹೊಂದಲಿಲ್ಲ ಅಂದ್ರೆ ಏನ್ ಮಾಡಬೇಕಾಗ್ತದ? ಈ ಅನಾದಿ ಪ್ರವಾಹರೂಪ ಸಂಸಾರದಲ್ಲಿ ಹುಟ್ಟಿದ್ಯಾಕ, ಸಾಯಾಕ, ಸತ್ಯಾಕ, ಹುಟ್ಟಾಕ, ಇದನ್ನೇ ಮಾಡ್ಕೋತ ಬಂದಿದೀವಿ ನಾವು. ಇದನ್ನೇ ಮಾಡ್ಕೋತ ಮಾಡ್ಕೋತ ಯಾವ ಜನ್ಮದಾಗ ಬಂದವಂದ್ರೆ ಮನುಷ್ಯ ಜನ್ಮಕ್ಕೆ ಬಂದಿದೀವಿ. ಈ ಮನುಷ್ಯ ಜನ್ಮ ಬಂದಾಗ ನಾವು ಏನ್ ಮಾಡ್ಬೇಕಾಗ್ಯದ ರೀ? ಪರಮಾತ್ಮನ ಜ್ಞಾನವನ್ನು ಮಾಡ್ಕೋಬೇಕಾಗ್ಯದ. ಪರಮಾತ್ಮನ ಜ್ಞಾನವನ್ನು ನಾವು ಮಾಡ್ಕೋಬೇಕಾಗಿತ್ತಂದ್ರ ಮೊದ್ಲು ಏನ್ ಮಾಡ್ಬೇಕ್ರಿ? ಸದ್ಗುರುವಿಗೆ ಶರಣ ಹೋಗ್ಬೇಕಾಗ್ಯದ. ಗುರುಗಳಿಗೆ ಶರಣವಾದಾಗ ನಮಗೇನಾಗ್ತದ ಪುಣ್ಯಾತ್ಮರೇ? ಅಂತ ಪರಮಾತ್ಮನ ಜ್ಞಾನ ಆಗ್ತದ. ಗುರುಗಳು ಬಹಳ ನಮ್ನಿ ಅದಾರ, ಆದ್ರ ಸದ್ಗುರುಗಳು ಸಿಗುವುದು ಬಹಳ ಕಠಿಣ. ಸದ್ಗುರು ಅಂದ್ರೆ ಯಾಕಂತಂದ್ರೆ ಸತ್ಯ ವಸ್ತುವಿನ ಜ್ಞಾನವನ್ನು ಮಾಡಿಕೊಡತಕ್ಕಂಥವ್ರಿಗೆ ಸದ್ಗುರು ಅಂತ ಇದಾರೆ. ಎಲ್ಲರೂ ಸದ್ಗುರು ದೊರೆಯುವುದು ದುರ್ಲಭವು, ದೊರೆತರೆ ಜನ್ಮವು ಪಾವನವು ಸಾರುತ್ತಲಿರುವವು ಶಾಸ್ತ್ರಗಳು, ಗುರು ಪರಮೇಶ್ವರನು ಅಹುದೆಂದು. ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ.
ದಯಾಮಯ ಗುರು ಕರುಣಾಮಯ, ಪ್ರೇಮ.
ನಿಜವಾದ ಗುರು ಹೆಂಗಿರ್ತಾನ ಅನ್ನೋದು ಇದ್ರಾಗ ಎಲ್ಲ ಲಕ್ಷಣ ಹೇಳ್ಯಾರ ನೋಡಿ. ಕರುಣಾಮಯ ಇರ್ತಾನ ಸದ್ಗುರುನಾಥ ಪುಣ್ಯಾತ್ಮರೇ, ಅವ ದಯಾಮಯ ಇರ್ತಾ ಇದ್ದಾನ. ನನ್ನ ಶಿಷ್ಯರು ಈ ಭವದಿಂದ ಯಾವಾಗ ದಾಟ್ಯಾರು ಅನ್ನತಕ್ಕಂತ ಕಳಕಳಿ ಯಾರಲ್ಲಿ ಇರ್ತದಂದ್ರ ಗುರುಗಳಲ್ಲಿ ಇರ್ತದ. ಅಂತ ಗುರುಗಳಿಗೆ ನಾವು ಶರಣು ಹೋದು ಅಂದ್ರ ಅವ್ರೇನ್ ಮಾಡ್ತಾ ಇದ್ದಾರೆ? ಸತ್ಯ ವಸ್ತುವಿನ ಆ ವಿಮಲ ಬ್ರಹ್ಮದ ಜ್ಞಾನವನ್ನ ಮಾಡಿಕೊಡ್ತಾ ಇದ್ದಾರೆ. ಅವ್ರ ಜ್ಞಾನ ಗುರುವಿಗೆ ಶರಣು ಹೋದವ್ರು ಜ್ಞಾನ ಮಾಡಿ ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕ್ರಿ? ಪ್ರಶ್ನೆ ಮಾಡ್ಬೇಕು. ಗುರುಗಳ ಹತ್ರ ಹೋಗಿ ಕಟ್ಟಿಗೆ ಹಂಗ್ ಬೀಳ್ಬೇಕಂತ. ಹೆಂಗ್ರಿ? ಸಮಿತ್ಪಾನೀಯಂ ಶ್ರೋತ್ರಿಯಂ ಬ್ರಹ್ಮನಿಷ್ಠತ್ವಂ ಹೇಳ್ತಾ ಇದಾರೆ. ಸ ಗುರು ಮೇವಾಭಿಗಚ್ಚತ್ ಉಪನಿಷತ್ ಹೇಳ್ತದ. ನೀ ಏನ್ ಮಾಡ್ಬೇಕು? ಗುರುವಿಗೆ ಹೋಗಿ ಸಾಷ್ಟಾಂಗ ಉದ್ದ ಕಟ್ಟಿಗೆ ಹಂಗ್ ಬೀಳ್ಬೇಕಂತ. ಬಿದ್ದು ಕೇಳ್ಬೇಕಂತ, ನಾ ಯಾರು, ಪರಮಾತ್ಮ ಅಂದ್ರ ಏನು, ಈ ಜಗತ್ತನ್ನತಕ್ಕಂಥದ್ದು ಯಾವ ರೀತಿಯಾಗಿ ಕಾಣ್ತಾ ಇದೆ, ಇದು ಐತೋ ಇಲ್ಲೋ, ನನ್ನ ಸ್ವರೂಪ ಅನ್ನತಕ್ಕಂಥದ್ದು ಏನದ, ನನ್ನ ದುಃಖ ಅನ್ನತಕ್ಕಂಥದ್ದು ಯಾಕೆ ಬಂದದ, ಹಿಂಗೆಲ್ಲ ಪ್ರಶ್ನೆ ಮಾಡ್ಬೇಕಂತ. ಅವ್ರ ಪ್ರಶ್ನೆಗೆ ಉತ್ತರ ಹೇಳ್ರು ಸರಿ, ಹೇಳ್ದಿದ್ರೆ ಏನ್ ಮಾಡ್ಬೇಕ್ರಿ? ಸೇವಯ ಸೇವಾದಿಗಳನ್ನ ಮಾಡ್ಬೇಕು. ಸದ್ಗುರು ಶ್ರೀ ಸಿದ್ಧಾರೂಢರು 5 ವರ್ಷನಲ್ಲಿ ಗುರುವಿನ ಶೋಧನೆಯನ್ನು ಮಾಡ್ತಾ ಇದ್ದಾರೆ. ಎಷ್ಟು ವರ್ಷ ರೀ? 5 ವರ್ಷ. ನಮಗೆ ಎಟ್ಟಾಗ್ಯಾವ? 50 ಆಗ್ಯಾವ. ಇನ್ನೂ ಮಠಕ್ಕೆ ಬರವಲ್ಲು ನಾವು. 5 ವರ್ಷದಾಗ ಗುರುವಿನ ಶೋಧನೆಯಾಯಿತು ಮನದಲ್ಲಿ, ಭರದಲ್ಲಿ ತ್ಯಜಿಸಿದೆ ಮನೆಯನು ಕ್ಷಣದಲ್ಲಿ, ಗುರು ದೊರಕಿದನ ಭೂಪುರ ಸ್ಥಳದಲ್ಲಿ, ಶರಣು ಹೋದೆ ನೀ ಗುರುಪಾದದಲ್ಲಿ. ಎಷ್ಟು ವರ್ಷಕ್ರಿ? 5 ವರ್ಷಕ್ಕೆ ಹೋಗ್ತಾ ಇದ್ದಾರೆ ಗುರುವಿನಿಂದ. ಯಥಾರ್ಥವಾಗಿರತಕ್ಕಂತ ಗುರುವಿನಿಂದ ನಾ ಶೋಧನೆ ಮಾಡಬೇಕು, ಆ ಗುರುವಿನಿಂದ ನಾವು ಯಥಾರ್ಥವಾಗಿರತಕ್ಕಂತ ಬೋಧನೆಯನ್ನು ಹೊಂದಬೇಕು ಅಂತ ಹೇಳಿ 5 ವರ್ಷದವ ಇದ್ದಾಗ ಮನೆ ಬಿಡ್ತಾ ಇದ್ದಾನ ಸಿದ್ಧ. ಮನೆ ಬಿಟ್ಟು ಸಂಚಾರ ಮಾಡ್ಕೋತ ಮಾಡ್ಕೋತ ಹೋಗ್ತಾ ಇದ್ದಾನ. ಊಟ ಇಲ್ಲ, ನೀರಡಿಕಿಲ್ಲ, ನಿದ್ದಿಲ್ಲ ಪುಣ್ಯಾತ್ಮರೇ. ಯಾರಿಗೋಸ್ಕರವಾಗಿ?
ಗುರುವಿಗೋಸ್ಕರವಾಗಿ ನಾವು ಒಮ್ಮೆರ ಗುರುವಿನ ಸಂಬಂಧ ಹಿಂಗ ಹತ್ತಿದವ, ನಾವು ಗುರುವಿನ ಸಂಬಂಧ ಅಳವ್ರಲ್ಲ. ದ್ರಾಕ್ಷಿ ಮಾಲ್ ಅಳ್ತತೆ ಅಳು ಪೈಕಿ ನಾವು ದ್ರಾಕ್ಷಿ ಮಾಲ್ ಬೀಳಲಿಲ್ಲ, ಅದನ್ನ ಎತ್ತರನೂ ಬೀಳುವುದಿಲ್ಲ. ನೀನ್ ಹಣೆ ಬರ್ದಾಗ ಎಟ್ಟೈತಿ ಎಟ್ಟ ಆಗೋದೈತಿ. ಅದು ಅಳ್ಕೋತ ಅಳ್ಕೋತ ಸಂಚಾರ ಮಾಡ್ಕೋತ ಹೋಗ್ತಾ ಇದಾರೆ ಪುಣ್ಯಾತ್ಮರೇ. ಸಿದ್ಧ ಹೋಗ್ತಾ ಇದ್ದಾನೆ. ಹೋದಾಗ ಏನಾಗ್ಯದ ಅಂದ್ರೆ ಅದ ಧ್ಯಾನ ನೋಡ್ರಿ, ಅದ ಚಿಂತನೆ, ನಾವು ಯಾವ ಚಿಂತನೆ ಮಾಡ್ತವಲ್ಲ ಅದ ಕನಸು ಬೀಳ್ತಾವ ನಮ್ಗ. ನೋಡಿಲ್ಲ ನಿಮಗೆಂತ ಕನಸು ಬೀಳ್ತಾವು? ನೋಟದ ಬೀಡಿ ರೋಡ್ ಮ್ಯಾಗ ಬಿದ್ದಂಗ ನಾವು ತಗೊಳ್ತೀವಿ ತಮ್ಮರ ಯಾರ ತಗೊಂಡ್ ಹೋದಂಗ. ಯಾಕ ಅದನ್ನ ಚಿಂತೆ ಮಾಡ್ತೀವಿ ನಾವು. ಆದ್ರೆ ಸಿದ್ಧ ಗುರುವಿನ ಚಿಂತೆಯನ್ನು ಮಾಡ್ತಿದ್ದ ಪುಣ್ಯಾತ್ಮರೇ, ಗುರುವಿನ ನಾಮಸ್ಮರಣೆಯನ್ನ ಮಾಡ್ತಿದ್ದ. ಶ್ರೋತ್ರಿ ಅಂತಪ್ಪ ಗುರು ನನಗೆ ಸಿಗ್ತಾನೋ ಇಲ್ಲೋ ಅನ್ನತಕ್ಕಂಥ ಕಳಕಳಿ ನಡೆದ್ ನಡೆದ್ ಒಂದ್ ಸ್ವಲ್ಪ ಮೂರ್ಛೆ ಹೊಂದಿದ್ದಾನೆ. ಮೂರ್ಛೆ ಹೊಂದಿದಾಗ ಕನಿಷ್ನ್ಯಾಗ ಗುರುಗಳು ಬಂದಿದ್ದಾರೆ. ಗುರುಗಳೇನು ಭಾಳ ದೂರ ಇಲ್ಲ, ಇಲ್ಲೇ ಒಂದು ಬಂಡೆ, ಒಂದು ದೊಡ್ಡ ಗುಡ್ಡ ಐತಿ, ಅದನ್ನ ದಾಟಾನ ಅಮರಗುಂಡ ಅನ್ನತಕ್ಕಂಥ ಕ್ಷೇತ್ರದ ಅಲ್ಲಿ ಹೋಗಿ ನೀವು ಗುರುವಿನನ್ನ ಮಾಡ್ಕೊ ಅಂತ ಹೋಗ್ಯಾರಿ. ಅದಷ್ಟ ಕಣ್ಣು ತೆಗದಾನ, ತೆಗೆದ ತಡ ಇಲ್ಲ, ನಡ್ಕೋತ ನಡ್ಕೋತ ಹೋಗ್ತಾ ಇದ್ದಾನೆ. ಎಲ್ರಿ ಅಮರಗುಂಡಕ್ಕೆ ಹೋಗ್ಯಾನ. ಗುರುಗಳು ಇವು ಬರೋಳಾಗಿ ಹಾದ್ಯಾಗಿದ್ರು, ನಮಸ್ಕಾರ ಮಾಡ್ತಾ ಇದಾರ, ಮಾತಾಡೋದಿಲ್ಲ ಗುರುಗಳು. ಸರಿ ಅಂತಂದ್ರು ಅವ್ರು. ಸರಿ ಅಂತಂದ್ರ ಸಿಟ್ಲೆ ಮನೆಗೆ ಬರ್ಲಿಲ್ಲವ. ನಾವಾಗಿದ್ದು ಅಂದ್ರ ಗುರುಗಳು ನಮ್ಗೇನ್ ಮಾತಾಡ್ಲಿಲ್ಲ ಬಿಡಪ್ಪ, ನಾವ್ ಹೊಳ್ಳಿ ಮನೆಗೆ ಹೋಗೋಣ ಅಂತಿದ್ರು. ಮಾತಾಡ್ಲಿಲ್ಲ ಅವ್ರ ಗುರುಗಳು. ಪರೀಕ್ಷೆ ಮಾಡ್ತಾ ಇದಾರೆ ಗುರುಗಳು, ಶಿಷ್ಯನನ್ನ ಪರೀಕ್ಷೆ ಮಾಡ್ತಾ ಇದಾರೆ. ಹೋದ ಪುಣ್ಯಾತ್ಮರೇ, ಗುರುಗಳ ಅಟ್ಟ ಆಶ್ರಮದ ಸೇವಾ ಅಲ್ಲ, ಅಲ್ಲಿ ಇರತಕ್ಕಂತ ಎಲ್ಲಾ ಜನರ ಸೇವೆಯನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ. ಬಾಡೆ ತಿಕ್ಕುವುದು, ಕಸ ಹುಡುಗುದು, ಮುಸುರಿ ತೊಳೆದು, ಕಟಗಿ ತರುದು, ಅಷ್ಟೇ ಅಲ್ಲ ಕುದುರೆ ಮಣಿ ಸ್ವಚ್ಛ ಮಾಡುದು, ಕುದುರೆ ಲದ್ದಿ ಕಡಿದು, ಹಿಂಗೆ ಎಷ್ಟು ವರ್ಷಗಳ ಪರ್ಯಂತರವಾಗಿ ಮಾಡಿದ? 12 ವರ್ಷ ಪರ್ಯಂತರವಾಗಿ ಮಾಡಿದ. ಯಾಕ? ಗುರು ಕೃಪಾ ನನ್ನ ಮ್ಯಾಗ ಆಗಿಲ್ಲ, ಗುರು ಕೃಪಾ ನನ್ನ ಮ್ಯಾಗ ಆಗಿಲ್ಲ ಅಂತ ಹೊಳ್ಳಿ ಮನೆಗೆ ಹೋದ್ರ ಸಿದ್ಧಾರೂಢ ಹೆಸರು ಉಳಿತಿರ್ಕಿಲ್ಲ ಪುಣ್ಯಾತ್ಮರೇ. ಅಲ್ಲೇ ಸೇವಾ ಮಾಡಕತ್ತಾವ ಎಷ್ಟು ವರ್ಷಗಳ ಪರ್ಯಂತರವಾಗಿ? ಒಂದು ಸಲ, ಎರಡು ದಿವಸ ಅಲ್ಲ, 12 ವರ್ಷಗಳ ಪರ್ಯಂತರವಾಗಿ ಸೇವೆಯನ್ನ ಮಾಡಿದ. ನಾವು ಬದುಕಬೇಕು ಪುಣ್ಯಾತ್ಮರೇ, ಇನ್ನೊಬ್ಬರ ಸಲುವಾಗಿ ನಮ್ಮ ಜೀವನ ಆಗಬಾರದು. ನಾವು ಕೀರ್ತಿ ಪ್ರತಿಷ್ಠೆಗಳನ್ನ.